ಯಾವನಾದ್ರೂ ಮಗ ಹೇಳ್ಬೇಡ, हम ದೇಶಭಕ್ತ, हम ಹಿಂದೂ ಧರ್ಮ ರಕ್ಷಕ. ಯಾವನಾದ್ರೂ ಒಬ್ಬ ಮಗ, ಒಬ್ಬ ರಾಜ, ಒಬ್ಬ ಬ್ರಿಟಿಷ್ ಅಧಿಕಾರಿಗೆ ನಿಂದ್ರ ಶಿಕ್ಷೆ ಕೊಡುವ ಉದಾಹರಣೆಗಳು ಇಂಡಿಯನ್ ಹಿಸ್ಟ್ರಿ ಒಳಗೆ ನೋಡುತ್ತೆ ಹೇಳ್ರಿ, ನಮ್ಗೆ ಹೇಳುತ್ತೆ. 24 ಜನ. ಯಾವ್ದು, ಯಾವ ಜೈಲದು? ಯಾವ ಜೈಲಪ್ಪ ನಾವು ಹೋಗಿದಲ್ಲ ಒಳಗ? ಜಲ, ಯಾವ ಜೈಲ? ಯಾವ ಶ್ರೀರಂಗಪಟ್ಟಣದಾಗ, ಅಂಡರ್ಗ್ರೌಂಡ್ದಾಗ ಜಲ, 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 ಅದ್ರ ಹೆಸರು ಜಲ, ಜೈಲ್ ಹೆಸರು ಜಲ, ಜಲ. ಒಬ್ಬೊಬ್ಬ ಬ್ರಿಟಿಷ್ ಅಧಿಕಾರಿಗಳು ಕಮಾಂಡೆಂಟ್ ವಾಟರ್ ಜೈಲ್, ಜೈಲ್ ಹೆಸರು ವಾಟರ್ ಜೈಲ್. 24 ಜನ ಬ್ರಿಟಿಷ್ ಕಮಾಂಡರ್ ಟಾಪ್ ಆಫೀಸರ್ಸ್ಗಳಿಗೆ, 24 ಜನ ಟಾಪ್ ಆಫೀಸರ್ಸ್ಗಳಿಗೆ ವಾಟರ್ ಜೈಲ್ ಅಂತ ಮಾಡಿ ಟಿಪ್ಪು ಸುಲ್ತಾನ್ ನಿಂದಿರ್ಸಿ ಕೈ ಕಟ್ಟಿರ್ಬೇಕು. ಒಣ ಹೋಗಿ ನೋಡ್ರಿ, ಒಬ್ಬೊಬ್ಬ ಆಫೀಸರ್ ಹಿಂಗ್ ನಿಂದಿರ್ಸಿ, ಹಿಂಗ್ ನಿಂದಿರ್ಸಿ ಕೈ ಕಟ್ಟಿ ಮೂರ್ ಮೂರ್ ದಿನ ಪೂರ ಪೂರ ಕುತ್ತಿಗೆ ಬರೋಣ. ಹಿಂದೆ ಪಕ್ಕದ ಅದ್ರ ಆ ಶ್ರೀರಂಗಪಟ್ಟಣ ಪಕ್ಕಕ್ಕೆ ಕಾವೇರಿ ಇದೆ. ಆ ಕಾವೇರಿ ನದಿ ನೀರು ಡೈರೆಕ್ಟ್ ಜೈಲ್ನ ಬರ್ಬೇಕು. ಆ ಜೈಲ್ನಾಗ ಈ ಮಕ್ಕಳು ಬ್ರಿಟಿಷರು ಕೈ ಕಟ್ಟು ನಿಂದಿರ್ಸ್ಬೇಕು ಪೂರಾ. ಎಷ್ಟು ದಿನ? 3 ದಿನ. ಸತ್ತವರು ಹೂಳಿಸ್ಕೊಟ್ರಲ್ಲ ಟಿಪ್ಪು ಸುಲ್ತಾನ್. ಸತ್ತ ಆಫೀಸರ್ ಹೂಳಿಸ್ಕೊಡ್ಕೊಂಡಿಲ್ಲ, ತೆಗೆದು ಒಯ್ದೇನಪ್ಪ ಹಿಂದನ ಬಂದು ಕಾವೇರಿ ನದಿಯಲ್ಲ. ಆಮೇಲೆ ಅದು ಮೊಸಳೆಗಳಿಗೆ ಆ ಶ್ರೀರಂಗಪಟ್ಟಣ ತಮ್ಮ ಕೋಟೆ ಸುತ್ತ ತಮ್ಮ ಏನು ಹೋದಲ್ಲ, ವಾಟರ್ ಇದಲ್ಲ, ಆ ವಾಟರ್ ಇದ್ದಂತ ಮೊಸಳೆಗಳಿಗೆ ಈ ಬ್ರಿಟಿಷ್ ಸತ್ತಂತ ಹೆಣಗಳು ಹಾಕಿ ಸೇಡು ತೀರಿಸ್ಕೊಂತದ್ದು ಟಿಪ್ಪು ಸುಲ್ತಾನ. ಅಂತ ಟಿಪ್ಪು ಸುಲ್ತಾನ್ ಬಗ್ಗೆ ಇವೆಲ್ಲ ಈಗಿನ ದೇಶದ ಸಂವಿಧಾನ ವಿರೋಧಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸತ್ಯಾಗ್ರಹ ನಾಶ ಮಾಡ್ಬೇಕಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಕೂತಾರಲ್ಲ, ಇದೇ ಕಂತ್ರಿಗಳು, ಕುನ್ನಿಗಳು ಆ ಟಿಪ್ಪು ಸುಲ್ತಾನ್ ಕಾಲದಾಗಲೂ ಇದ್ದಿದ್ರು ಅವರು. आप जो नाटक कर रहे हैं ये लोग, यही लोग, इनके संतान, वो पीछे भी तो टीपू सुल्तान के टाइम में भी ये लोग थे। ಬ್ರಿಟಿಷ್ ಕಾಲದಲ್ಲೂ ಕೂಡ ಇವರೇ ಇದ್ರಲ್ಲಿ. ದೇಶದೊಳಗೆ ಇಷ್ಟೆಲ್ಲ ಹೋರಾಟಗಳು, ಸ್ವಾತಂತ್ರ್ಯ ಸಂಗ್ರಾಮ ಹೋರಾಟ ಮಾಡೋದಂದ್ರೆ ವೀರ್ ಸಾವರ್ಕರ್ ಮಹಾನ್, ಐಸಾ ವೈಸಾ. हाँ, श्रीकांत, चलो, ब्लू टाइगर, बसवकल्याण, चलो, एक श्रीकांत भगत पे खेला, मैं मालिक पे तुमके, एक, ए मुसलमान, चलो, तुम तेरे के प्रधान, ಏನಪ್ಪ ಅಂದ್ರೆ ಭಾರತ ಹುಡುಗಾಟ ಮಾಡ್ಕೊತಿಲ್ವಲ್ಲ. ಇದು ಬಹಳ ಸೀರಿಯಸ್ ಆಗಿ ನಾವೇನು ದೇಶದ ಪ್ರಧಾನಿಗೆ ನಾವು ಇದು ನಾವು ನಿರ್ಬಂಧ ಮಾಡ್ತಾರಲ್ಲಪ್ಪ, ನಾವೇನು ಕೇಳಕತ್ತಿದೀವಿ? ದೇಶ ಎಲೆಕ್ಷನ್ಗಿಂತ ಮೊದಲು ಏನ್ ಹೇಳಿದ್ರು ನರೇಂದ್ರ ಮೋದಿಜಿ? ಈ ದೇಶದ ಯುವಕರಿಗೆ, ಈ ದೇಶದ ಅನ್ಎಂಪ್ಲಾಯ್ಡ್ ಎಜುಕೇಟೆಡ್ ಟೀಮ್ ಅದಲ್ಲ ಯಂಗ್ಸ್ಟರ್ಸ್ಗಳಿಗೆ ಪ್ರತಿ ವರ್ಷ 2 ಕೋಟಿ ನಾವು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರಲ್ಲ ನರೇಂದ್ರ ಮೋದಿಜಿ. 2 ಕೋಟಿ ಉದ್ಯೋಗ ಪ್ರತಿ ವರ್ಷ 10 ವರ್ಷ ಮಾಡಿದ್ರಿ, 10 ವರ್ಷ ಎಷ್ಟಾಗ್ತದೋ? 20 ಕೋಟಿ. ಎಷ್ಟು ಜನಗಳಿಗೆ ನೀ ಏನಪ್ಪ ಅಂದ್ರೆ ಎಷ್ಟು ಜನ ಯಂಗ್ಸ್ಟರ್ಸ್ಗಳಿಗೆ ನೌಕರಿ ಕೊಟ್ರಿ ಹೇಳ್ರಿ ಅಂದ್ರೆ ಅವರಿಗೆ ರಾಮ ಮಂದಿರ ಕಟ್ಟಿರಿ ನೋಡ್ರಿ. राम मंदिर कितना बड़े ರೈತರು MSP ಏನಪ್ಪ ಅಂದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಡಿಕ್ಲೇರ್ ಮಾಡ್ತಾರೆ. ಸುಮಾರು 700-800 ಜನ ರೈತರು ವರ್ಷಾನುಗಟ್ಟಲೆ ಹೋರಾಟ ಮಾಡ್ಕೊಂಡ್ಬಿಟ್ಟಲ್ಲಿ ಅಲ್ಲಿ ಚಳಿ ಮಳೆ ಸತ್ಕೊಂಡ್ಬಿಟ್ರು ರೈತರ ಪರವಾಗಿ. ನೀವೇನಾದ್ರು MSP ಏನಪ್ಪ ಇದು ಡಿಕ್ಲೇರ್ ಮಾಡಿ ನರೇಂದ್ರ ಮೋದಿ ಅಂದ್ರೆ ನೈ ನೈ ಮನೆ ರಾಮ ಮಂದಿರ के लिए इतना बढ़िया कॉरिडोर बना दे, जाओ उधर देखो. ರೈಲ್ವೆ ಒಳಗೆ ಏನಪ್ಪ ಎಂಪ್ಲಾಯ್ಮೆಂಟ್ ಕೊಡ್ಬೇಕು ನರೇಂದ್ರ ಮೋದಿ ಅಂತಂದ್ರೆ, "नहीं, तुम लोग अपन पूजा करो मंदिर में जाके." ಇದು ನಾವು ಕೇಳಬೇಕು, ಇದು ನಾವು ಕೇಳಬೇಕು. ಎಷ್ಟು ನೌಕರಿ ಕೊಟ್ರಪ್ಪ ನಮ್ಗ? ಹೌದಪ್ಪ, ರಾಮ ಮಂದಿರ ಕಟ್ಟಿದ್ರು. ನಮ್ಮ ಮಂಜುನಾಥ್ ಹೇಳಿದ್ರು, ಮಂಜುನಾಥ್ ಹೇಳಿದ್ರು, ಯಾರು ಹೇಳಿದ್ರು? ರಾಮ ಮಂದಿರ ಕಟ್ಟಿದ್ರಿ ಮತ್ತು ಅದು ಬಾಬಾ ಮಸೀದಿ ಯಾಕೆ ಕಟ್ಟಿದ್ರು? ಹೌದಲ್ಲ, ದೇಶದ ಪ್ರಧಾನಿ ಬೇಕು, ಮುಸಲ್ಮಾನ್ ಬೇಕು, ಜೈನರು ಬೇಕು, ಪಾರ್ಸಿಗಳು ಬೇಕು, ಬೇಕು, ಬುದ್ಧಿಸ್ಟ್ರು ಬೇಕು, ಎಲ್ಲರೂ ಪ್ರಧಾನಮಂತ್ರಿ ದೇಶದ ಪ್ರಧಾನಮಂತ್ರಿ. ಹಿಂದೂಗಳ ಪ್ರಧಾನಮಂತ್ರಿ ನೀನಲ್ಲ. ಸಂವಿಧಾನ ಟೋಟಲಿ ಸಂವಿಧಾನ ವಿರುದ್ಧ ಈ ದೇಶದ ಪ್ರಧಾನಮಂತ್ರಿ ನೋಡ್ಕೊಳ್ತಿರೋದು. ಮತ್ತಲ್ಲಿ ರಾಮ ಮಂದಿರ ಕಟ್ಟಿದಲ್ಲಪ್ಪ, ಆಯ್ತು, ಬಹಳ ಖುಷಿ, ಎಲ್ಲರೂ ಖುಷಿ. ರಾಮನ ಪೂಜೆ ಮಾಡಿ ರಾಮನ ಪೂಜೆ ಮಾಡ್ತಿರ್ತಾರೆ, ಹನುಮಂತನ ಪೂಜೆ ಮಾಡಿ ಹನುಮಂತ ಪೂಜೆ ಮಾಡ್ಕೊಂತೀರಿ ಹೇಳ್ತಿರ್ತಾರೆ, ನಿನ್ ಪೂಜೆ ಮಾಡಿ ನಿನ್ ಪೂಜೆ ಮಾಡ್ಕೊಂತೀರಿ ಹೇಳ್ತಾರೆ. ಮಸೀದಿ ಹೊಡೆದ ಬಡ್ದು ಕೊಟ್ಟಿಲ್ಲ. ಅದೇ ಸುಪ್ರೀಂ ಕೋರ್ಟ್ ಪಕ್ಕಕ್ಕೆ ಒಂದು 4-5 ಎಕರೆ ಜಮೀನು ಕೊಟ್ಟದಲ್ಲ, ಮತ್ತೆ ಅಲ್ಲಿ ಯಾಕೆ ನೀವು ಮಸೀದಿ ಕಟ್ಟಂತ ಮಾಡಿಲ್ಲ? ಅಲ್ಲಿ ಯಾಕೆ ನೀವು ಎಲ್ಲ ಕಡೆ ಒಂದೊಂದು ಇಟ್ಟಂಗಿತ್ತು ಇಟ್ಟಂಗಿತ್ತಂದ್ರೆ ಅಲ್ಲಿ ಮಸೀದಿ ಕಟ್ಟಿದ ಪ್ರಸಿದ್ಧ ವಿಶ್ವವಿಖ್ಯಾತ ಏನಪ್ಪ ಮಕ್ಕಾ ಮದೀನ ಸೈಡ್ ಇರುವಂತ ಮಸೀದಿ ಕಟ್ಟದಂತ ಯಾಕೆ ನರೇಂದ್ರ ಮೋದಿ ಹೇಳಕ್ ಆಗ್ಲಿಲ್ಲ ನಿಮ್ಗೆ? ಅಂದ್ರೆ ಟೋಟಲಿ ದೇಶ ಒಡೆಯುವಂತ ಕೆಲಸ ನರೇಂದ್ರ ಮೋದಿ ಅಂಡ್ ಕಂಪನಿ. ಇದು ಹೆಂಗ್ ಬಂದ ಪರಿಸ್ಥಿತಿ ಗಮನಿಸಿದ್ರು. South India versus North India ಆಗ್ಬಿಟ್ಟು ಹೋದ ಎಲೆಕ್ಷನ್ ನಮ್ಮ ಗಮನಕ್ಕೆ ಬಂದು ನಾವು ಅಬ್ಸರ್ವ್ ಮಾಡ್ತಿದ್ವಿ. ಸೌತ್ ವರ್ಸಸ್ ನಾರ್ತ್ ಅಂತ. ಸೌತ್ ಅಂದ್ರೆ ದ್ರಾವಿಡಿಯನ್ಸ್, ಮೂಲ ಭಾರತೀಯ ನಾವು, ಈ ದೇಶದ ಮೂಲ ನಿವಾಸಿಗಳು. South versus north. North ಅಂದ್ರೆ ಆರ್ಯನ್ಸ್ ಬಂದರು, ಇನ್ನು ಆರ್ಯನ್ ಬಂದರು, ಈ ರಾಮನ ವಂಶಸ್ಥರು ಬಂದ್ರಲ್ಲ, ಈ ಮಕ್ಕಳು ವಿದೇಶಿಗಳು, ಅವರು ಎಲ್ಲಿ ಉಳ್ಕೊಂಡ್ಬಿಟ್ರು? ನಾರ್ತ್ನೊಳಗೆ. ಅಲ್ಲಿದ್ದಂತ ನಾರ್ತ್ ಇದ್ದಂತ ಎಲ್ಲ ದ್ರಾವಿಡ ಹೊಡೆದ ಕೇಳ್ಕೊಂಡು ಸೌತ್ ಕಳ್ಕೊಂಡ್ಬಿಟ್ರು. ಅದಕ್ಕೆ ಇವತ್ತಿಗೂ ಕೂಡ ಈ ಸೌತ್ನಾಗ ಮಕ್ಕಳು ಬಾಲ ಬಿಚ್ಚಲು ಸಾಧ್ಯ ಆಗಿಲ್ಲ, ಇವತ್ತು ಕೂಡ ಆಗಿಲ್ಲ. ಈಗ ಬಾಲ ಬಿಚ್ಚುವಂತ ಪ್ರಯತ್ನ ಮಾಡ್ತಿರ್ತಾರೆ. ಬೇರೆ ರಾಮಸ್ವಾಮಿ ನಾಯಕರು ಅನ್ಕೊಂಡು ಪುತ್ಳಿ ಹೊಡೆದು ಹಾಕ್ತಾರೆ ಅಂತೇಳಿ ಅವ ಅಣ್ಣಾಮಲೈ IPS ಅವ ಆಫೀಸರ್ ಗುಲ್ಬರ್ಗ ಇಲ್ಲಿ ನಮ್ಮ ಕರ್ನಾಟಕ ಆಫೀಸರ್ IPS SP ಮಾಡಿ ಹೋಗ್ಯಾನ ಅವ. ತಮಿಳ್ನಾಡು ಎಲ್ಲ ಕೇರಳದೊಳಗೆ ಅವ ಹೇಳ್ತಿರ್ತಾನ, ಹಮಾರ ಸರ್ಕಾರ ಆಯ್ತು, ಅವ ಬೇರೆ ರಾಮಸ್ವಾಮಿ ನಾಯಕರ್ ಅವ ಪುತ್ಳ ತೋಡ್ದ. ಏನ್ ಮಾಡ್ಬೇಕಂತೀರಪ್ಪ?
ಬಹಳ ವಿಚಿತ್ರ ವಿಚಿತ್ರಕಾರಿ ವಿಚಾರಗಳು ಬಂದು ಈ ಸಂಘ ಪರಿವಾರದವರು ಇಲ್ಲಿ ಈ ದೇಶದವರು ವಿಘಟನೆ ಉಂಟು ಮಾಡೋ ಈ DK Suresh, DK Suresh MP, ನೀವು ನಮ್ಗೇನಪ್ಪ ಬರ್ಬೇಕಾದ್ರೆ GST ಕುಳ್ಳಗಾತಂದ್ರೆ ಸಾವಿರಾರು ಕೋಟಿ ರೂಪಾಯಿ ಕರ್ನಾಟಕದಿಂದ GST ಹೋಗ್ತಲ್ಲಿ ನಾವು ಬರ್ಬೇಕಾದ್ರೆ ಪಾಲ್ ಕೊಡ್ರಪ್ಪ ಅಂತ ಕೇಳ್ಕೊಂಡ್ಬಿಟ್ರಿ, ಎಷ್ಟೊಂದು ಉರ್ಕೊಂಡ್ಬಿಟ್ರಿ. DK Suresh ದೇಶದಲ್ಲಿ ಮಾತಾಡಿದ್ರು. DK Suresh ಅನ್ನೋದು ಗುಂಡಿಗೆ ಕೊಡ್ಬೇಕಂತ ಐಶ್ವರ್ಯ ಹೇಳ್ತಿರ್ತಾನಲ್ಲಿ. ಪ್ರಿಯಾಂಕ ಖರ್ಗೆ ಹೋಗ್ಬೇಕು, ಹುಳ ಹುಟ್ಟೋದು ಖರ್ಗೆ ಫ್ಯಾಮಿಲಿ ಅಂತ ಹೇಳ್ತೀವಿ. ಇದು ಮಾತಾಡೋದು ಮಾತುಗಳ ಅನ್ನ ತಿಂತೀರಿ, ಏನ್ ತಿಂತೀರಲ್ಲ, ರಾಮನ ಹೆಸರು ಹೇಳ್ತಿರ್ತೀರಲ್ಲ, ಇದೇ ಕೆಲಸ ನಿಮ್ ರಾಮ. ಯಾವ ಬಾಯಿಂದ ರಾಮ ಅಂತ ಹೇಳ್ತಿದ್ರೆ ಆ ಬಾಯಿಂದ ಮಾತಾಡೋದು ಮಾತುಗಳು ಆಡ್ತಿರ್ತಾರೆ. ನಾವೆಲ್ಲ ಸುಮ್ ಕುಂತಿರ್ತೇವೆ ಅಂತ ಹೇಳಿ ಯಾರಾದ್ರೂ ಸುಮ್ ಕುಂತಿದ್ರ ಅಲ್ಲಿ? ಒಂದ್ ಎಕ್ಸಾಂಪಲ್ ಹೇಳ್ತೀನಿ. ಮೊನ್ನೆ ಗುಲ್ಬರ್ಗದ ಇನ್ಸಿಡೆಂಟ್ ಆಯ್ತು, ಬಹಳ ಭಯಾನಕ ಇನ್ಸಿಡೆಂಟ್. ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ ಅಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರೋ ಬಂದ್ರಿ ಅಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠೆ ಆಯ್ತು. ಅದೇ ರಾತ್ರಿ ಫುಲ್ ಖುಷಿ ಮಕ್ಕಳೆಲ್ಲ ಬಂದ್ರಲ್ಲ, ಅದು ಕೋರ್ಟ್ ಒಳಗೆ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಪ್ಪಲಿ ಯಾರು ಹಾಕಿದ್ರು? ಯಾರು ಯಾರಿಗೆ ಹೇಳಿದ್ರು ಗುಲ್ಬರ್ಗ ದಲಿತ ಲೀಡರ್ಸ್ ಇಲ್ಲ, ದಲಿತ ನಾಯಕರು ಇಲ್ಲ, ಯಾವ ಪಾರ್ಟಿ ಯಾರಿಗೆ ಹೇಳಿಲ್ಲ. ಆಟೋಮೆಟಿಕ್ ಗುಲ್ಬರ್ಗ ಬಂದಲ್ಲಿ ಆಟೋಮೆಟಿಕ್ ಗುಲ್ಬರ್ಗ ಬಂದ್ರು. ಯಾರು ಬಂದ್ ಮಾಡಿದ್ರು, ಎಲ್ಲಿಂದ ಬಂದ್ರು ಹುಡುಗರು, ಯಾರು ಹೇಳಿದ್ರು ಅವ್ರಿಗೆ ಏನು ಗೊತ್ತಿಲ್ಲ, ಪೂರಾ ಬಂದ್. ನಾವ್ ಹೇಳಿದ್ವಿ, हमने कुछ भी नहीं बोले हमारे बच्चों को, कुछ भी नहीं बोले हमारे बच्चों को, भाई जाओ तुम रास्ता रोको करो, स्ट्राइक करो, टाइम चलो, ಯಾರಿಗೆ ಹೇಳಿಲ್ಲ. ಆದ್ರೂ ಕೂಡ ये जो ज्वालामुखी ಅದ ना, ಸ್ಫೋಟ ಸಣ್ಣ ಛೋಟಾ ಸಾ ಝಲಕ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂಟೆಗೆ ಯಾವ ಮಗನಾದ್ರೂ ಬಂದ್ರೆ ಈ ಹೆಂಗ್ ಕಾಣ್ಲಿಕತ್ತಿರಲ್ಲ, ಇದಕ್ಕಿಂತ ಭಯಾನಕ ಆಗ್ತಂತ.
ಹಾಂ. ಹಾಂ ಅಣ್ಣ. ಹಾಂ ಅಣ್ಣ, ಹೇಳು.
ಇದು ಅದು ಸೂಕ್ತವಾಗಿ ಏನ್ ಜ್ವಾಲಾಮುಖಿ ಇಂಟರ್ನಲ್ಲಿ ಕುದಿಲ್ಕತ್ತದ.
ಇಲ್ಲ ಕಿರಾಣಿ ಅಂಗಡಿ. ಹಾಂ, ಬಸವ ಕಿರಾಣಿ ಅಂಗಡಿ.
ಇವ್ರೇನ್ ತಿಳ್ಕೊಂಡ್ಬಿಟ್ರ, ಹಮ್ ಹಮಾರೆ ಪಾಸ್ ಪೊಲಿಟಿಕಲ್ ಪವರ್, ಹಮ್ ಕುಚ್ ಭಿ ಕರ್ ಸಕ್ತೆ ಅಂತ.
ಅಷ್ಟೇ ಅಣ್ಣ, ಬಸವ ಬರ್ಲಾಗತ್ತ. ಹಾಂ ಅಣ್ಣ.
ಕುಚ್ ಘಂಟಾ नहीं कर सकते,
ಹ್ಞೂ, ಹಾಕಣ ಸಾಕಂತ ಇಂದ್ರ ಕುಡ್ತಿದ್ದಾನ.
कुछ नहीं कर सकते. ಅದಕ್ಕಾಗಿ ಇಂಥ ಅನೇಕ ವಿಚಾರಗಳು, ಅನೇಕ ಸಂಗತಿಗಳು, ಬಹಳ ಅನ್ಕೊಂಡ್ರೆ ಸೀರಿಯಸ್ ಆದ ಘಟನೆಗಳು ಈ ದೇಶದೊಳಗೆ ಆಗ್ಲಿಕ್ಕ ಈ ನರೇಂದ್ರ ಮೋದಿ ಅಂಡ್ ಕಂಪನಿ ಪ್ರಯತ್ನ ಮಾಡ್ಕೊತದು.
ಹಾಂ, ತರ್ತೀನಿ ತಗೋಣ. ಹಾಂ ಅಣ್ಣ, ತರ್ತೀನಿ. ಹಾಂ, ತರ್ತೀನಿ ಅಣ್ಣ, ಹಾಕಣ. ಹಾಂ.
ನೀವೇನಾದ್ರೂ ಸಣ್ಣ ಮಾತು ಮಾತಾಡಿದ್ರೆ ಅದಕ್ಕೆ ಸುತ್ತ ಅಂತ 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 ಫೇಸ್ಬುಕ್, ವಾಟ್ಸಪ್, ಟ್ವಿಟರ್ ಶುರು ಖಲಾಸ್. ನಾವು ಮಾತಾಡೋದಂತ ಇವು ಕಾಂಗ್ರೆಸ್ ಬಿಂಗ್ರೆಸ್ ಏನದಲ್ಲ, ಕಾಂಗ್ರೆಸ್ಗಳು ಬಿ ಅವ್ರು BSP Mayawati ಪೂರಾ ಖಲಾಸ್. ಮಾಯಾವತಿ ಅಂತ ಎಲ್ಲಿ ಇಲ್ಲ, ಪೂರಾ ಖಲಾಸ್ ಮಾಯಾವತಿ. ಕಾಂಶಿರಾಮ್ ಸಾಹೇಬರು ಬಹುಜನ್ ಸಮಾಜ ಪಕ್ಷ ಹಗಲು ರಾತ್ರಿ ಕಟ್ಟಿ ಈ ದೇಶದೊಳಗೆ ಬಹಳ ದೊಡ್ಡ ಸುದ್ದಿ ಮಾಡಿ ಬಹುಜನ್ ನಾಯಕರನ್ನು ಇಡೀ ಸಮಾಜ ಪ್ರತಿಯೊಬ್ಬರು ಮನೆ ಮನೆ ಮುಟ್ಟಿಸಿದ್ದಾರೆ. ಕಾಂಶಿರಾಮ್ ಕಟ್ಟಂತ ಸಂಘಟನೆ ಮಾಯಾವತಿ. ಮೋದಿ ಅಂದ ತಕ್ಷಣ ಖಲಾಸ್, ಬಾಯಿ ತೆರಲು ಸಾಧ್ಯ ಇಲ್ಲ ಅಂತ ಕೆಟ್ಟ ಭಯಾನಕ ಸ್ಥಿತಿ.
ನಿತೀಶ್ ಕುಮಾರ್ ಅಂತ ಬಿಹಾರದವ ಪೂರ ಯಾರ್ಯಾರಿಲ್ಲ, ಯಾರ್ಯಾರಿಲ್ಲ, ಪೂರ ಪೂರ ಸಬ್ ಪೂರ ಖಲಾಸ್. ಇದು ಮಜ್ಬೂರಿಗೆ ಫೈದಾ ಈ ಸಂಘ ಪರಿವಾರದಲ್ಲಿ ಬಂದು IT, ED, CBI ಅದು ಇದು ಅಂತ ಮಾಡ್ಕೊಂಡ್ಬಿಟ್ಟು ಇವರೆಲ್ಲ ಮಕ್ಕಳು ಮಾಡಿರ್ತಾರೆ. ಅಧಿಕಾರದ ಸಣ್ಣ ಪುಟ್ಟ ಲೂಟಿ ಮಾಡೋದು ಕೆಲಸ ಅದು. ಆ ಲೂಟಿ ಇವ್ರಿಗೆ ಗೊತ್ತಿರ್ತದ, ಒಂದೊಂದು ಫೈಲ್ ಹತ್ತದು. ಅರೆ ಈಗ ಪ್ರಿಯಾಂಕರಿಗೆ ನಿನ್ನಂದ್ರ ಅದೊಂದು ಕೆಟ್ಟ ಹುಳ ಅಂತ ಹೇಳಕ್ಕೆ ಯಾಕೆ ಕೇಸ್ ಮಾಡಿ ನೀವು ಈಶ್ವರಪ್ಪನ ಮ್ಯಾಗ ಮಾಡ್ಬೋದಾಗಿತ್ತು ಕೇಸ. ಅಲ್ಲಿ ರಾಹುಲ್ ಗಾಂಧಿ ಏನ್ ನರೇಂದ್ರ ಮೋದಿ ಅಂಡ್ ಕಂಪನಿ, ನರೇಂದ್ರ ಮೋದಿಗೆ ಅವ ಇವನಿಗೆ ಅದಾನಿಗೆ ಯಾರು ಹೋಲಿಸ್ಬ ಅವನ ಕೇಸ್ ಮಾಡ್ದಿ 2 ವರ್ಷ ಸಜಾ ಮಾಡಿಸ್ತೀರಿ. ಎಲ್ಲೋ ಭಾಷಣ ಮಾಡ ಪ್ರಿಯಾಂಕರಿಗೆ ಎಲ್ಲೋ ಭಾಷಣ ಮಾಡಿ ಕೇಸ್ ಮಾಡ್ತಿದ್ರು. ಅರೆ ಸರ್ಕಾರ ನಿಮ್ದು ಕರ್ನಾಟಕದೊಳಗೆ ಏನ್ ಮಾಡ್ತಿದ್ರು ಕಾಂಗ್ರೆಸ್ ಸರ್ಕಾರನವರು? ತಾಕತ್ತಿಲ್ಲ ನಿಮ್ಗ ಮಾಡ್ಬೇಕಾಗಿತ್ತು ಅವ್ರ ಮ್ಯಾಗ ಕೇಸ್ಗಳು. ಯಾವ ಈಶ್ವರಪ್ಪ, ಯಾವ ಈಶ್ವರಪ್ಪ ಅಷ್ಟು ಹಗುರಾಗಿ ತಿಳ್ಕೊಬಾರ್ದು ಬೋಳಿ ಮಕ್ಕಳು ಅಂತ ಹೇಳೋ ತಾಕತ್ ಕೂಡ ನಮ್ ದಲಿತ ಸಮಾಜ ಇರ್ಬೇಕಲ್ಲ. ನಾವ್ ಯಾರು ಕೈಯ ಬಳಿ ಹಾಕೊಂಡು ಗೊತ್ತಿಲ್ಲ ಮಕ್ಕಳ, ನಾವು ನಾಲಿಗೆ ಬಿಗಿಡು ಮಾತ್ರ ಹೇಳೋ ತಾಕತ್ತು ನಮ್ಮ ಬರ್ಬೇಕಲ್ಲ. ಇವತ್ತು ಪ್ರಿಯಾಂಕ ಖರ್ಗೆ ಒಬ್ಬರು ಇನ್ಸಲ್ಟ್ ಮಾಡಕತ್ತಿಲ್ಲ, ಇಡೀ ಸಮಾಜ ಇನ್ಸಲ್ಟ್ ಮಾಡ್ಕೊತಿದ್ ನಾವು. ಇದು ಕೂಡ ನಮಗ್ ಗೊತ್ತಾಗತ್ತದ. ಯಾಕೆ ಇವ್ರು ಒಂದು ಕೇಸ್ ಹಾಕೋದು, ಕೇಸ್ ಮಾಡೋದು ಕಾಂಗ್ರೆಸ್ ಅವ್ರು ಯಾಕೆ ಮಾಡಲ್ಲ? ಕೇಸ್ ಮಾಡೋದು ಹತ್ತೊಳಗೆ ಹಾಕ್ಬೇಕಂದ್ರೆ ಈಶ್ವರಪ್ಪ ಯಾಕೆ ಹಾಕ್ತಾರೆ ಅವರು? ಕುಂಡ್ಯಾಗ ತಾಕತ್ ಬೇಕು ಕಾಂಗ್ರೆಸ್ ಅವ್ರಿಗೆ. ಅದು ಇಲ್ಲೂ ಇವ್ರ ಹತ್ರ ಇಲ್ಲಿ ಹೆಣ್ಣೆಗಳು ಸಂಘಟನೆ ಅನ್ನತ್ತಿದ್ರು, ಹೆಣ್ಣೆಗಳು ಸಂಘಟನೆ ಯಾವ ಲೀಡರ್ಸ್ಗಳು ಮಕ್ಕಳು ಇರೋಲ್ಲಿ ಎದುರಿಸೋ ತಾಕತ್ತಿಲ್ಲ ಇವರಿಗೆ. ಯಾವ ಪೂರ ಸಮಾಜ ಹೆಂಗ್ ಲೀಡರ್ಸ್ಗಳು ಯಾರಿಗೆ ಕರ್ಕೊಂಡು ಕೇಂದ್ರ ಮಾಡೋ ತಾಕತ್ತಿಲ್ಲ ಮಕ್ಕಳು ಉಂಡು ತಿಂದು ಮಜಾ. ಕಾಂಗ್ರೆಸ್ ನವ್ರದಿಂದ ಇವತ್ತು ದೇಶದಲ್ಲಿ ಪರಿಸ್ಥಿತಿ ಬಂದದು. ಕಾಂಗ್ರೆಸ್ ನವ್ರದಿಂದ ಇವತ್ತು ಸಂಘ ಪರಿವಾರದ ಇಷ್ಟೊಂದು ತಾಕತ್ತು ಸ್ಟ್ರಾಂಗ್ ತಾಕತ್ವರ್ ಆಗುದಿಲ್ಲ. ಕಾಂಗ್ರೆಸ್ ಕೂತಂದ್ರೆ ಇವತ್ತೇನಪ್ಪ ಅಂದ್ರೆ ಇವೆಲ್ಲ RSS ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಮಕ್ಕಳು ಎಲ್ಲ ಬೆಳಕು ಗುಡಿ ಮುಂದೆ ಭಿಕ್ಷೆ ಮಾಡಿ ತಿರುಗೋದ್ ಮಕ್ಕಳು ಇವತ್ತು ಇಟ್ಟು ನಾವು ದೇಶ ಹಮಾರ ಅಂತ ತಿರುಗಾಡ್ತಾರೆ. ಇವರೇ ಮಾಡೋದು ಪವರ್ ಮಾತ್ರ ಆಗ್ಬೇಕು ಅವ್ರಿಗೆ. ಇದನ್ನು ಕೂಡ ಕೇಳುವಂತ ಕೆಲಸ ನಾವು ಇಂಪಾರ್ಷಲ್ ಮಾಡ್ಬೇಕಾಗ್ತದ. ನಾವು ಬಿಜೆಪಿ ಅವ್ರು ಬೈಲಿಕ್ಕೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತ ತಿಳ್ಕೊಬೇಡ್ರಿ ಎಲ್ಲ. ಇಷ್ಟು ದಿನ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ವಿರುದ್ಧ ಮಾಡ್ಕೊಂಡು ಬಂದಿದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಸತ್ಯ ಮಾಡಿದ್ರು ಕಾಂಗ್ರೆಸ್ ಅವ್ರು ಅಂತ ಹೇಳ್ಕೊಂಡು ಬಂದಿದ್ರು. ಇನ್ ಕಾಂಗ್ರೆಸ್ ಅವ್ರು ಬಿಟ್ಟಿಲ್ಲ, ಈಗ ಬಿಜೆಪಿ ಬೋಳಿ ಮಕ್ಕಳು ಬಿಡ್ಲಿಕ್ಕೆ ಆಗ್ತದೆ ನಮಗ ನಾವು. ಅದಕ್ಕಾಗಿ ಎಲ್ಲ ಯಂಗ್ಸ್ಟರ್ಸ್ಗಳು ಈ ವಿಚಾರದೊಳಗೆ ನಾವೇನಾದ್ರು ನಮ್ಮ ಪಾದ ಹೋಲ್ಕತ್ತೀವಿ ನಮ್ಮ ಶಕ್ತಿಗೆ ಯಾವ ಮಗನು ಕೂಡ ತಡೆಗಟ್ಟಲಿಕ್ಕೆ ಸಾಧ್ಯ ಆಗಲ್ಲ. ಇಲ್ಲಾಂದ್ರೆ ಮಕ್ಕಳು ಪಾರ್ಟಿಗಳು ಹೆಂಗ್ ಹೊಡೆದ್ರಲ್ಲ ಹಂಗೆ ಸಮಾಜ ಕೂಡ ಒಡೆಯುವಂತ ಕೆಲಸ ಇವ್ರು ಮಾಡ್ತಾರೆ. ಒಡ್ರು ಪೂರ ಸಪರೇಟ್ ಮಾಡಿಬಿಟ್ರು, ಲಂಬಾಣದ ಪೂರ ಡೆಡ್ ಆಗಷ್ಟು ಹೊಲೆ ಮಾದ್ರ ಅಂದ ತಕ್ಷಣ ಆ ಪೂರ 150 52 ಜಾತಿ ಒಳಗೆ ಪೂರ ಪೂರ ಹೊಲೆ ಮಾತ್ರ ಎರಡು ಕಡೆಗೆ ಮಾಡ್ಕೊಂಡ್ಬಿಟ್ರು. ಆ ಹೊಲಮಾರ ಬೆಂಕಿ ಹಚ್ಚೋದಕ್ಕೆ ಲೆಫ್ಟ್ ಅಂಡ್ ರೈಟ್ ಶುರು, ಇಂಟರ್ನಲ್ ಶುರು ಆಯ್ತು. ಹೊಡೆದಾಡಂತ ಕೆಲಸ ಬ್ರಿಟಿಷರು ಮಾಡ್ಕೊಂಡ್ಬಿಟ್ರು. ಅದೇ ಕೆಲಸ ಇವತ್ತು ಮಾಡ್ಕತ್ತದ. ಅಂತ ಸಂದರ್ಭದೊಳಗ ನಮ್ಗಿಂತ ದಲಿತರಿಗಿಂತ ಹೆಚ್ಚು ಕ್ರಿಟಿಕಲ್ ಕಂಡೀಷನ್ ಇದ್ದಾಗ ಇದ್ದವ್ರಂದ್ರೆ ಈ ದೇಶದ ಮುಸಲ್ಮಾನರು. ರಾಮವಿಲಾಸ್ ಪಾಸ್ವಾನ್ एक बात बोलते थे, ಮೊಹಮ್ಮದ್ ಅಂತ ಬರಿಬೇಕಾದ್ರೆ MD ಅಂತ ಬರ್ತೀವಿ. ಮೊಹಮ್ಮದ್ ಗೌಸ್, ಮೊಹಮ್ಮದ್ ಯಲಸಂಗಿ. ಮೊಹಮ್ಮದ್ ಬರಿಬೇಕಾದ್ರೆ MD. M ಅಂದ್ರೆ ಮುಸಲ್ಮಾನ್, D ಅಂದ್ರೆ ದಲಿತ್ ಅಂತ ರಾಮವಿಲಾಸ್ ಪಾಸ್ವಾನ್. M ಅಂದ್ರೆ ಮುಸಲ್ಮಾನ್, D ಅಂದ್ರೆ ದಲಿತ. ये दलित मुस्लिम एक होता, ಈ ದುನಿಯಾದ ಯಾವ ತಾಕತ್ತು कुछ नहीं कर सकते. ಅದು ಈಗ ಬರ್ಲಿಕ್ಕತ್ತದಲ್ಲಿ. ನಾವು ಖಾಲಿ ನಾವೇ ಹೇಳ್ಕೊಂತೀರಿ, ಹೇಳ್ತೀವಿ, "मुसलमान मेरा भाई है, OBC हमारा भाई लोग है." ಸಾಲೆ ಹಳ್ಳಿ ಒಳಗ ಕಂಪನಿಯವ್ರು ಹೊಡಿತಾರ ನಮಗೆ. ಕಂಪನಿಯವ್ರು ಹೊಡಿತಾರಲ್ಲಿ. ಶಾಪುರ್ ಸುರ್ಪುರ್ ಕಡೆಗೆ ಎಷ್ಟು ನಮ್ಗೆ ಹೊಡಿತಾವ, ನಕ್ಷೆ ಬಂದ ಹೊಡಿತಾರ ಕುರುಬರ. ಶಾಪುರ್ ಯಾದಗಿರಿ ಕುರುಬರ್ ದಲಿತರು ಹೊಡಿತಾ ಅಟ್ಯಾಕ್ ಮಾಡ್ತಿರ್ತಾವ. ನಾವು ಕುರುಬನ್ हमारा ये कबली हमारा पूरा पूरा OBC हमारा लोग है. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ನಾವು ಇಡೋ ಅಂತ ಹೇಳಿದ್ವಿ, ಆ ಸುಳ್ಳು ಮಕ್ಕಳು ಸಿಕ್ಕಲ್ಲ ನೋಡ್ಕೊತೀವಿ ಅಂತ. दलित मुस्लिम एक होना, दलित मुस्लिम, दलित मुस्लिम यूनिटी काम पर ನಾವು ತಗೊಂಡಿದ್ವಿ. ಮುಸಲ್ಮಾನ್ ಯಾಕಡೆ ತಿರುಗಾಡ್ತಾರೆ? ये भी सोचने की बात है. ಇದು ಕೂಡ ವಿಚಾರ ಮಾಡೋದು, ವಿಚಾರ सोचने की बात है. अब सब मुसलमान खाली ನಾವು ಮುಂಜಾನೆ ನಮಾಜ್ ಕರ್ದ, ಮಧ್ಯಾಹ್ನ ಮಾಡ್ದ ನಮಾಜ್ ಹೋದ, ಸಂಜೆ ಹೋದ ನಮಾಜ್ करके ये नहीं चलता इस्लाम. खतरे में फर्स्ट ಈ CAA ಜಾರಿ ಮಾಡ್ಕತ್ತಲ್ಲ ಸೋತ್ರ ಬಿ. ಈ CAA declare ನಿನ್ನೆ, ನನ್ನ ಅನ್ಸಮ್ ನಿನ್ನೆ ಡಿಕ್ಲೇರ್ ಆಯ್ತು ನಿನ್ನೆ ಸಾಟರ್ಡೆ. इलेक्शन के बाद हम CAA implement करने वाला है, जो करना कुछ भी कर लो ಅಂತ ಹೇಳಿ. शांत है लोग मुसलमान. हम बोल रहे हैं, ज्यादा होशियारी हमसे नहीं करना भाई. ನಮಗ್ ಸಾಕಾಗ್ಯದ, ಇದ್ ನೌಕರಿ ಕಿತ್ಕೊಂಡ್ಬಿಟ್ರಿ. ನಮ್ಮ ತಂದೆ ತಾಯಿ ಕಷ್ಟ ಕಡಿಮೆ ಮಾಡಕ್ಕೆ ನಮ್ಗೆ ಆಗ್ಲಿಕ್ಕಾಗಲ್ಲ, ನೌಕರಿ ಅಂತ ಕೊಡ್ಲಿಕ್ಕಾಗಲ್ಲ ನಿಮ್ಗ. ಸರ್ಕಾರಿ ಇದ್ದಂತ ಆಸ್ತಿಗಳೆಲ್ಲ ಪ್ರೈವೇಟೈಸೇಷನ್ ಮಾಡ್ಕೊಂಡ್ಬಿಟ್ರಿ. ಪ್ರೈವೇಟ್ ಸೆಕ್ಟರ್ ನಮ್ಗೆ ನೌಕರಿ ಇಲ್ಲ, ರಿಸರ್ವೇಶನ್ ಇಲ್ಲ, ರಿಸರ್ವೇಶನ್ ಸತ್ಯಾನಾಶ ಮಾಡಿಟ್ರಿ. ಎಷ್ಟು 3% ಇದ್ದಂತ ಬ್ರಾಹ್ಮಣರಿಗೆ 10% ರಿಸರ್ವೇಶನ್ ಡಿಕ್ಲೇರ್ ಮಾಡ್ಕೊಂಡ್ಬಿಟ್ರಿ. 152 ಜಾತಿ ನಮ್ದು. SC ಒಳಗೆ SC, ST, SC ಅಂತ ಹೇಳ್ತೀವಿ, SC, ST ಅಂತ ಹೇಳ್ತೀವಿ. 152 ಜಾತಿ ಸೇರಿ 18% ಮಾತಾಡ್ಬೇಕಂದ್ರೆ ಇಡೀ ಜಗತ್ತಿಗಿರೋ ಮಾತು ಮಾತಾಡಿ 18% ಇಂಪ್ಲಿಮೆಂಟ್ ಮಾಡ್ತಿರ್ತೀರಿ. ಇಂಥ ಪರಿಸ್ಥಿತಿ ಒಳಗ ನಮ್ಗೆಲ್ಲ ಸತ್ಯ ನಮ್ಮ ಬದುಕು ಬರೋಣ ಮಾಡ್ಕೊಂಡ್ಬಿಟ್ರಿ.
ರೈತರಿಗೆ ರೈತರು ಬದುಕಲಾರದ ಪರಿಸ್ಥಿತಿ ನಿರ್ಮಾಣ ಮಾಡ್ಬಿಟ್ರಿ, ಗರೀಬರು ಬದುಕಲಾರದ ಪರಿಸ್ಥಿತಿ ನಿರ್ಮಾಣ ಮಾಡ್ಬಿಟ್ರಿ, ಎಲ್ಲಾ ರೇಟ್ ಹೈ ಹೈಕ್ ಮಾಡ್ಬಿಟ್ರಿ, ಬದುಕೋದು ಕಷ್ಟ ಆಗದ. ಪ್ರೈವೇಟೈಸೇಷನ್ ಮಾಡ್ಕೊಂಡ್ಬಿಟ್ರಿ, ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳು, ಪ್ರೈವೇಟ್ ಯೂನಿವರ್ಸಿಟಿಗಳು, ಪ್ರೈವೇಟ್ ಸ್ಕೂಲ್ಗಳು, ಪ್ರೈವೇಟ್ ಕಾಲೇಜ್ಗಳು, ಗರೀಬ್ ಮಕ್ಕಳು ಯಾರು ಒಳ್ಳೆ ಸ್ಕೂಲ್ ಕಲಿಸೋ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡ್ಬಿಟ್ಟಿದ್ರಿ. ನಾವು ಸ್ಕೂಲ್ ಮಕ್ಕಳು ಬೇಕಾಯ್ತಂದ್ರೆ ಬ್ರಾಹ್ಮಣ ಹುಡುಗ, ಲಿಂಗಾಯತ ಹುಡುಗ, ಕಬ್ಬಲಿ ಹುಡುಗ, ಕುರುಬರ ಹುಡುಗ, ವಲಯರ ಹುಡುಗ, ಈಗ ಪರಿಸ್ಥಿತಿ ಅಲ್ಲಿ ತಂದ್ಬಿಟ್ರಿ. ಮೊದಲು ನಾವು ಶಾಲೆ ಕಲಿಬೇಕಾದ 2000ದ ಒಳಗಂದ್ರೆ ನಮ್ಗೆ ಯಾರು ಯಾವ ಜಾತದ ಗೊತ್ತಾಗ್ತಿಲ್ಲ. ವಲಯ ಯಾವ, ಮಾದಿಗ ಯಾವ, ಕಬ್ಬಲಿ ಯಾವ, ಕುರುಬ ಗೊತ್ತಾಗ್ತಿಲ್ಲ. ಎಲ್ಲರೂ ದೋಸ್ತರು ತರ ಕುಂತಿರ್ತೀವಿ. ಈಗ ಗೊತ್ತಾಗಲ್ಲ ಅದಪ್ಪ, ವಲಯರು, ಮಾದ್ರು, ಕಬ್ಬಲಿ, ಕುರುಬ ಎಲ್ಲ ಪೂರ ಪೂರ ಜಾತಿ ಅಂತ ಹೇಳ್ತಾರೆ. ಇಂಥ ವಾತಾವರಣ ಮಾಡ್ಕೊಂಡ್ಬಿಟ್ರಿ. ಇಂಥ ವಾತಾವರಣದೊಳಗ ಮುಸಲ್ಮಾನರು ನಾವೇನ್ ಹೇಳ್ತೀವಿ, ದಲಿತ್ ಮುಸ್ಲಿಂ ಏಕ್ ಹೋನಾ ಅಂತ ಹೇಳಿ ಅವ್ರು ಇನ್ನೊಂದು ಈ ದೇಶದ ಇಂಟರ್ನ್ಯಾಷನಲ್ ಸ್ಮಗ್ಲರ್ ಹಾಜಿ ಮಸ್ತಾನ್ ಸಾಬ್ ಅಂತ ಗೊತ್ತಿರ್ಬೋದು, आपको मालूम होगा शायद साहब. ಹಾಜಿ ಮಸ್ತಾನ್ ಸಾಬ್ ಮುಂಬೈ ಒಳಗೆ ಇರ್ತಿದ್ರು, ಅಂತಾರಾಷ್ಟ್ರೀಯ ಸ್ಮಗ್ಲರು, ಇಂಟರ್ನ್ಯಾಷನಲ್ ಸ್ಮಗ್ಲರ್ ಹಾಜಿ ಮಸ್ತಾನ್ ಸಾಬ್. जो उस टाइम ಶಿವಸೇನೆ ಫುಲ್ ಪವರ್ಫುಲ್, 1990 ಸುಮಾರದೊಳಗೆ, 1990s time में. तो हाजी मस्तान साहब यहाँ की जो बाला साहब ठाकरे टीम ಮುಸಲ್ಮಾನ ಮೋದ್ ಕೊಡುವಂತ ಸಂದರ್ಭದೊಳಗ ಇಲ್ಲೆಲ್ಲ ಮುಸಲ್ಮಾನ ಬಿಸ್ನೆಸ್ ಮಾಡೋಂಗಿಲ್ಲ, ದುಕಾನ್ ಹಚ್ಚೋಂಗಿಲ್ಲ, ರೋಡ್ ಮ್ಯಾಗ ಬರೋಂಗಿಲ್ಲ, ಈ ತರ ಟಾರ್ಚರ್ ಕೊಡ್ತಿದ್ರಂಗ ಹಾಜಿ ಮಸ್ತಾನ್ ಸಾಬ್ तो आके वहां की मुसलमानों को बोलता, भाई देखो, ನೀವು ಮುಂಬೈ ಬಿಡಿಸ್ಕೊಡ್ತಾರೆ ಮುಸಲ್ಮಾನ, ಯಾರಿಗೂ ಸುಡಲ್ಲ ಮಕ್ಕಳಲ್ಲಿ. आपको जीना है तो दलित मुस्लिम भाई भाई बनकर जीनो ಅಂತ ಒಂದು ಸ್ಲೋಗನ್ ಕೊಟ್ಟರು ಅಂತಂದ್ರೆ ಹಾಜಿ ಮಸ್ತಾನ್ ಸಾಬ್. ದಲಿತ್ ಮುಸ್ಲಿಂ ಭಾಯ್ ಭಾಯ್ ಅಂತ ಸ್ಲೋಗನ್ ಒಂದು ಘೋಷವಾಕ್ಯ ಕೊಟ್ಟರು ये हाजी मस्तान साहब. तो मुसलमान क्या कर रहे? ಏನ್ ಮಾಡ್ಕಂತ್ರ ಮುಸಲ್ಮಾನರಪ್ಪ? कहाँ यूनिटी? हम ही जाके बोलता कि हमारा प्रोग्राम बोलता था दलित मुस्लिम जिंदाबाद, वो एक भी मुसलमान नहीं रहता था. ಇದು ಬಹಳ ಖತರ್ನಾಕ್ घड़ी ಈಗ ನಮ್ಮ ಎದುರಿಗೆ ಇದ್ದದಲ್ಲಿ. ದಲಿತ್ಗಿಂತ ಜಾಸ್ತಿ हम तो है अलर्ट. ये चाल है नीले है ना, ये बहुत खतरनाक है. उनको मालूम, नरेंद्र मोदी कंपनी को मालूम है क्या ताकत है इसमें. सत्यानाश कर देते हैं अगर बोल भीमा कोरेगांव युद्ध निಮ್ಗೆ ನೆನಪು ಮಾಡ್ತಾ ಸಾಕು. इसका ताकत क्या है मालूम हमको. लेकिन ये मुसलमान ಗ್ರೌಂಡ್ ತಯಾರು ಮಾಡ್ತಾ ಇರೋದು ಅವ್ರು. ಈ ಕಾಂಗ್ರೆಸ್ ಎಲೆಕ್ಷನ್, ಸ್ಟೇಟ್ ನೋಡಿ ಎಲೆಕ್ಷನ್ ಆಯ್ತು, ಒಬ್ಬ ಮುಸಲ್ಮಾನ್ ಟಿಕೆಟ್ ಕೊಡಲಿಲ್ಲ. ಸೆಂಟ್ರಲ್ ಮಿನಿಸ್ಟರ್ ತಯಾರಾಯ್ತು, MP election ಆಯ್ತು, ಒಬ್ಬ ಮುಸಲ್ಮಾನ್ ಟಿಕೆಟ್ ಕೊಡಲಿಲ್ಲ. UP ಒಳಗೆ ಎಲೆಕ್ಷನ್ ಆಯ್ತು ಮೊನ್ನೆ, ಒಬ್ಬ ಮುಸಲ್ಮಾನ್ ಟಿಕೆಟ್ ಕೊಡಲಿಲ್ಲ. BJP ಎಲ್ಲೆಲ್ಲದ ಒಂದು एक सिंगल मुस्लिम को टिकट नहीं दिया तो BJP में काम करने वाला मुसलमानों को शर्म आना चाहिए. कुछ लोग BJP का झंडा लेकर घूमे होता। ಇದು ಇಂಥ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕಾಗಿ ಒಂದು ಆರ್ಗನೈಸೇಷನ್ ಬಹಳ ಜರೂರಿ ಅನ್ಸುತ್ತೆ ನಮ್ಗೆ.
ಆ ಒಂದು ನಿಟ್ಟಿನೊಳಗ ಸಂಘಟನೆ ಸ್ಟ್ರಾಂಗ್ ಬೇಕಾಗ್ತದ. ನಮ್ಮೆಲ್ಲರ ಮನಸ್ಸುಗಳು ಭಾಳ ಗಟ್ಟಿ ಬೇಕಾಗ್ತದೆ. ಗಟ್ಟಿಯಾಗಿ ನಿಂತಾಗ ಮಾತ್ರ ಹೋರಾಟ ಮಾಡೋಕೆ ಸಾಧ್ಯ ಆಗ್ತದೆ. ಆವಾಗ ಮಾತ್ರ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಗಳು ಜಾರಿ ತರಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಇವರು ಹಿಂದಿನ ಕಾಲದೊಳಗೆ ಏನಪ್ಪ ಅಂದ್ರೆ ಈ ಬಸವಣ್ಣನ ಕಾಲದೊಳಗ ಆ ಕೊಂಡಿ ಮಿಂಚಣ್ಣ, ಯಾರು ಮಿಂಚಣ್ಣ, ಕೊಂಡಿ ಮಿಂಚಣ್ಣ ಅಂತ ಟೀಮ್ ಈ ಬಸವ ಕಲ್ಯಾಣದೊಳಗೆ ಏ ಬಸವಣ್ಣನವರು ಹೋದ್ರು, ಬಸವಣ್ಣ ಪೂರ ಧರ್ಮ ಸತ್ಯನಾಶ ಮಾಡು, ಸನಾತನ ಪೂರ ಕೊಲಾಪ್ಸ್ ಮಾಡಿಟ್ಟು ಹೋದ್ರು. ಆ ಬೆಂಕಿ ಹಚ್ಚಿಬಿಟ್ರು. ಹೊಡ್ರಿ ಬಸವಣ್ಣಗಂತ ಬಸವಣ್ಣ ಬೆನ್ನ ತೊಳ್ಕೊಂಡ್ರು. ಬಸವಣ್ಣ ಜೊತೆಗಿದ್ದಂತ 100, 6, 700ಕ್ಕಿಂತ ಹೆಚ್ಚು ಜನ ಶರಣಾರ್ಥಿಗಳಿಗೆ ಬಸವ ಪಟ್ಟಣ ಬಿಟ್ಟು ಓಡಿದ್ರು. ಯಾರ್ಯಾರೋ ಬದುಕಬೇಕಂತ ತಿಳ್ಕೊಂಡು ಎಲ್ಲೆಲ್ಲೋ ಹೋದ್ರು, ಎಲ್ಲೆಲ್ಲೋ ಸಮಾಧಿ ಹಾಕೊಂಡ್ಬಿಟ್ರು. ಆ ಸಂತತಿ ಈಗಲೂ ಕೂಡ ಈಗ ಚಾಲು ಹುಟ್ಟುಕೊಂಡ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆ ಫಾಲೋ ಮಾಡ್ಬೇಕಂತ ಪ್ರಯತ್ನ ಮಾಡ್ತದ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆ ಉಳಿಸುವಂತ ಸಾರಥಿಗಳು ಬಸವಣ್ಣನ ಕಡೆ ಏನ ಒಂದು ಏಳು ಏಳು ಶರಣರಿದ್ರು. ಆ ಶರಣರ ರೂಪದೊಳಗ ಈ ನಾವು ಸಮಾಜ ಸಂಸಾರದ ನಾಯಕರುಗಳು, ಯಂಗ್ಸ್ಟರ್ಸ್ಗಳು, ಆರ್ಗನೈಸರ್ಸ್ಗಳು ನಾವು ನಿಂತು ಬಸವಾದ ಶರಣರ ವಿಚಾರಧಾರೆ ಉಳಿಸೋದ್ರ ಜೊತೆ ಜೊತೆಗೆ ಬುದ್ಧ, ಬಸವ, ಬುದ್ಧ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರೆ ಎತ್ತಿ ಇಡುವಂತ ಕೆಲಸ ನಾವು ಮಾಡಬೇಕು. ಅವ್ರೇನು ಕೊಟ್ಟದು ಈ ನಿನ್ನೆ ಮೊನ್ನೆ ಒಬ್ಬ ನೇಪಾಳದ ಒಬ್ಬ ಲೀಡರ್ಸ್ ಮಾತಾಡ್ತಿದ್ರು, "क्या है इंडिया में? क्या है? पूरा सत्यानाश कर दिया। वहाँ जात पात है, धर्म के दंगा कर उधर। इंडिया में क्या है?" तो इसीलिए बुद्धिस्ट इंडिया, ಅದು ನೇಪಾಳ ಹಿಂದೂ ರಾಷ್ಟ್ರ. तो इसीलिए हमने ये सोचा कि ये हिंदू राष्ट्र है होना बोल के हमने यहाँ से उखाड़ के फेंक दिया। ಹಿಂದೂ ನೇಪಾಳದಿಂದ ನಾವು ಕಿತ್ತು ಹೊರಬಿಟ್ವಿ. हम नहीं है, हम बाबा साहब अंबेडकर जो लिखा है वो इंडियन कॉन्स्टिट्यूशन, हम यहाँ जी रहते हैं। ನೀವೇನ್ ಮಾಡ್ತೀರಿ? ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ, ಪಾಕಿಸ್ತಾನ ಸಂಗಡ ಜಗಳ, ನೇಪಾಳ ಸಂಗಡ ಜಗಳ, ಭೂತಾನ್ ಸಂಗಡ ಜಗಳ, ಚೀನಾ ಸಂಗಡ ಜಗಳ, ಯಾರ ಸಂಗಡ ಚಂದ ಇದ್ರಿ ನೀವು? ವಿಶ್ವದ ಎಲ್ಲರ ಜೊತೆ ಜಗಳ. ಯಾರ ಜೊತೆ ಚಂದಪ್ಪ? ನಾವೊಂದು ಊರಾಗ ಇರ್ತೀವಿ, ಎಲ್ಲ ಮರಿ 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 ಚೂರು ಚೂರು ಬೆಂಕಿ ತಂದು ಒಬ್ಬರೇ ಬದುಕಲಿಕ್ಕೆ ಆಗ್ತದಲ್ಲಿ? ಯಾವಾಗ ನಿಮ್ಮ ಸತ್ಯಾನಾಶ ಮಾಡ್ಬೋದು ಅನ್ನೋ ಅಂತ ತಿಳ್ಕೊಂಡ್ಬಿಟ್ಟು. ಸಣ್ಣ ಸಣ್ಣ ದೇಶಗಳು ಹೇಳೋದು, ಮಾಲ್ದೀವ್ ಅಂತ ಸಣ್ಣ ದೇಶ, ಲಕ್ಷಾಂತರ ಜನ ಅಂತ ಕೇಳ್ತಾರೆ, "ಏ ಇಂಡಿಯನ್ಸ್, ನಿಮ್ ಮಿಲಿಟರಿ ಖಾಲಿ ಮಾಡ್ಕೊಂಡ್ ರೈಟ್ ಹೇಳು" ಅಂತ ಹೇಳಿ. ನೇಪಾಳದೊಳಗೆ ಬಿಟ್ರು, "आपकी इंडियन जितना भी खाली करो" ಅಂತ ಹೇಳಿ. ಮರ್ಯಾದೆ ಉಳಿಕತ್ತು, ಮರ್ಯಾದೆ ಉಳಿಕತ್ತು. ಏನ್ ಮಾಡ್ಕತ್ತೀರಿ ಅಂದ್ರೆ, "देखो पाकिस्तान देखो." ಭಕ್ತರು, ಅಂಧ ಭಕ್ತರು, ಅಂಧ ಭಕ್ತರು. क्या हो रहा है इंडिया में? पाकिस्तान देखो, पाकिस्तान में 200 ರೂಪಾಯಿ ಲೀಟರ್ ಪೆಟ್ರೋಲ್ ಸಿಗ್ಲಿಕತ್ತದ, ಇನ್ನು ನಾವು ಚಂದ ಇಲ್ಲಿ. ಕಂಪೇರ್ ಮಾಡುವಂತ ಮಿಲಿಟರಿ ಮಕ್ಕಳು ಇಲ್ಲಿ ಇದ್ದಿದ್ದರಿಂದಾಗಿ ಇವತ್ತು ಈ ದೇಶದ ಪರಿಸ್ಥಿತಿ ಹಿಂಗಾಗುದದ. ನಾಳಿನ ಎಲೆಕ್ಷನ್ हमारे लिए बहुत खतरनाक इलेक्शन है।
और ईवीएम के नाम से वो लोग जीतने की पूरा प्लान है। अभी अभी नरेंद्र मोदी 375 से 376 ऊपर हम जीतने वाले ಅಂತ ಅನ್ನೋದ್ರ ಜೊತೆಗೆ और 400, 400 से ऊपर हम एनडीए के पूरा टीम जीतने वाला. ಅಂತ ನರೇಂದ್ರ ಮೋದಿ ಹೇಳ್ತಾನೆ. ಯಾವ ತಾಕತ್ತಿಂದ ಹೇಳ್ಕತ್ತಾನ ಅಷ್ಟೆಲ್ಲ, ದೇಶ ಇಷ್ಟೆಲ್ಲ ಬೆಂಕಿ ಅಂತ ಗೊತ್ತಿದ್ರು ಕೂಡ, ಸೌತ್ ಇಂಡಿಯಾದಾಗ ಪೂರ ಯಾರು ಇಲ್ಲ ಅಂತ ಗೊತ್ತಿದ್ರು ಕೂಡ, ನಾವು 400 ऊपर हम जीतने वाला ಅಂತ ಹೇಳ್ತಿರಲ್ಲ. ಯಾವ ತಾಕತ್ ಮ್ಯಾಗ? EVM ತಾಕತ್ ಮ್ಯಾಗ. ಅದಕ್ಕಾಗಿ हम तो है, मैं अभी ಅದೇ ಹೇಳ್ತಿದ್ರು ನಾವು. ದಲಿತ ಅಂದ ತಕ್ಷಣ ಏ ಹೊಲಮಾದಂದ್ರ, ಏ ಹೊಲಮಾದ್ರ ತಾಕತ್ತೆ, ಈ ಮನುವಾದ್ರ ಬಹಳ ಚಂದ ಗೊತ್ತದ. ಈ ಮಕ್ಕಳು ಕೆಡದಂದ್ರ ನಮ್ ಸುತ್ತ ಹಾಕ್ತಾರೆ ಅಂತ ಹೇಳ್ತೀವಿ. ತಾಕತ್ क्या है? ಅವ್ರು ಹೆಂಗಂದ್ರೆ ಮುಸಲ್ಮಾನರು ಒಂದ್ ಗೊಂಬೆ ಇದ್ದಾಗ ಅವ್ರಿಗೆ. ಮುಸಲ್ಮಾನ್ ಚುಂಟದ ಆಟ ಆಡಿಸ್, ಚುಂಟದ ಆಟ ಆಡಿಸ್. ಏಯ್, CA ತಂದ್ಕೊಡೆ, ಬೇಡ CA ಅಂತಾರ. ಏ, ಇವ್ CA, United civil code ತಂದ್ರೆ, ಗಪ್, ಗಪ್, ಗಪ್. ಮಾತೆತ್ತರೆ ಮಾಡಿ ಮುಸಲ್ಮಾನರು ಪೂರ ಇದರ್ಕನ ಉದರ್ಕ. ಅದಕ್ಕೆ ಅಲರ್ಟ್ ಆದ್ರೆ ಮಾತ್ರ ಆ ಪ್ಯಾಂಟ್ ಶರ್ಟ್ ಪೂರ ಆ ಟಿಪ್ಪು ಸುಲ್ತಾನ್ಗೆ ನಾವು ಅದೇ ಹೇಳಿದೀವಿ, ಹಮ್ನೆ ಬೋಲ್ತೆ ಲಾಸ್ಟ್ ಮೇ, ನಾವು ಸಂಗಟ ಆಟ ಆಡ್ಬೇಡಪ್ಪ. ನಮ್ಗೆ ಅದೇ ಹೇಳಿದ್ರೆ ನಮ್ದು ಸಾಕಾಗಿದೆ ನಮ್ಗೆ. ಎಲ್ಲ ಪೂರಾ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸತ್ಯಾನಾಶ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ವಿಚಾರಕ್ಕೆ ಧಕ್ಕೆ ತರೋದು ಕೆಲಸ ಮಾಡೋದ್ರ ಜೊತೆ ಜೊತೆನೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡೋದು, ಆ ಜಾತಿ ಜನಾಂಗದವ್ರಿಗೆ ಏನಪ್ಪ ಅಂದ್ರೆ ಸುಮ್ ಕೂತೋರ್ ಜಾತಿಗೆ ಏನಪ್ಪ ಕಡ್ಡಿ ಹಾಕಿ ತೆಳ್ಕೋದು ಮಾಡ್ಕತ್ತಿರಲ್ಲ, ಅದು ಮಾಡ್ಕೋಬೇಡಪ್ಪ. ಸುಮ್ ಕೂತಿದ್ವಿ ನಾವು. ನಾವು ಹ್ಯಾಂಗ್ ತಿಕ್ಕಲು ಸುಳಿ ಮಕ್ಕಳು ಇದ್ದೇವೆ ಅಂದ್ರ ಸುಮಾರು 30,000 ಜನಗಳಿಗೆ 500 ಮಂದಿ ಹೊಡೆದು ಹಾಕಿ ಕತ್ತರಿಸಾಕ್ತಿದ್ರಪ್ಪ ನಾವು. ನಮ್ಮ ತಂಟೆಗೆ ಬರಬಾರ್ದು ಪ್ಲೀಸ್, ನಮ್ಮ ತಂಟೆಗೆ ಬರಬೇಡ್ರಿ. ತಂಟೆಗೆ ಬಂದ್ರಿ ಮಕ್ಕಳು ಅಂತಂದ್ರ बाबा साहब अम्बेडकर पेन हमारे पास में है, बाबा साहब का पेन हमारे पास है और टीपू का तलवार भी हमारे पास है। ಈ ವಿಚಾರದೊಳಗೆ ನಾವು ಇದ್ದಿದ್ದೀವಿ. ಆ ನಿಟ್ಟಿನೊಳಗೆ ಎಲ್ಲ ಪೂರಾ ಯಂಗ್ಸ್ಟರ್ಸ್ ಟೀಮ್ ತಯಾರಾದ್ರೆ ಮಾತ್ರ ನಾವೇನಾದ್ರು ನಾವು ಲೀಡರ್ಶಿಪ್ ಮಾಡಕ್ ಸಾಧ್ಯ ಆಗ್ತದ, ಪಾಲಿಟಿಕಲಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದ, ಸ್ಕೂಲ್ ಕಾಲೇಜ್ ಮುಗಿಸ್ಲಿಕ್ಕೆ ಸಾಧ್ಯ ಆಗ್ತದ. ಇಲ್ಲಂದ್ರ ಬರ್ಬಾದ್ 2025ಕ್ಕೆ ಏನಾದ್ರು ಮತ್ತೆ ಈ ಸಂಘ ಪರಿವಾರ ಸರ್ಕಾರ ಬಂತು ಅಂದ್ರ ಈ OBC ಅಂತವಲ್ಲ ಜೆಂಡಾ ಹಿಡ್ಕೊಂತಿರ್ತಾವ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಯಾವ ತಿರುಗಾಡ್ತಾವ? ಕಂಬಾರು, ಕುಂಬಾರು, ಕಂಬಳಿಗರು, ಕುರುಬರು, ಇವೇ, ಮತ್ ಬೇರೆ ಯಾವನಿಲ್ಲ. ಯಾವ ಬ್ರಾಹ್ಮಣ ಅಂದ್ರೆ ಯಾವ ಈಶ್ವರಪ್ಪನ ಮಗ, ಅವ CT Ravi ಮಗ, ಯಾವ ಜಗದೀಶ್ ಶೆಟ್ಟರ್ ಮಕ್ಕಳು, ಯಾವ ಹೋಗೋದು ನೋಡ್ರೆ ಯಾವ ಇಲ್ಲ. ಇವೇ ಇದ್ದಿರ್ತಾವ ಮನ್ಯಾಗ. ಅವ್ವ ಅಪ್ಪ ಕೂಲಿ ಹೋಗಿರ್ತಾವ, ಅಪ್ಪನ ಕಾಲಾಗ ಚಪ್ಪಲ್ ಇರಲ್ಲ, ಅವನ ಮೈ ಸೀರೆ ಇರಲ್ಲ, ತಲೆಗೆ ಅಕ್ಕ ತಂಗಿ ತಲೆಗೆ ಎಣ್ಣೆ ಇರಲ್ಲ. ಈ ಮಕ್ಕಳು ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಸ್ಮಾ ತೆಗೆದ, ಬಾಬಾ ಸಾಹೇಬ್ ಅಂಬೇಡ್ಕರ್ ಚೇಷ್ಟೆ ಮಾಡ್ದ, ಯಾವ ಸಂಗಡ ಗಲಾಟೆ ಮಾಡ್ಕೊಂಡ್ಬಿಟ್ಟ, ಯಾವ ದಾರು ಕುಡ್ದ, ದಾರು ಕುಡ್ದ. ಇವು OBC ಅಂತ ತಿರ್ಗಾಡಕತ್ತಲ್ಲ, ಈ ಮಕ್ಕಳು OBC ಪರಿಸ್ಥಿತಿ ಹಿಂಗ್ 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 ಆಗ್ತದ. ಇವ್ ನಾಲ್ಕು ಹರ್ಕ, ನಾಲ್ಕು ಘಾಟ್. ಅದಕ್ಕಾಗಿ.
आप पूरा यंग टीम है, आप भी बैठिए, बात करिए, हमारी टीम में देख लो उनका। हम खाली हम उनको प्रोग्राम ऑर्गेनाइज करते, आपको बोला भाई देखो ऐसा ऐसा, हम दलित हैं, मुसलमान, एक लिंगायत इधर बना, एक कबूल, एक कुरुबर, एक मुसलमान, ಯಾಕಂದ್ರೆ हम सब एक है बोला. ಆ ಮಕ್ಕಳು ಬಸವಣ್ಣ ಜಯಂತಿ ಮಾಡ್ತಿರಪ್ಪ ನೀವೆಲ್ಲ. ಒಬ್ಬನಾದ್ರು ಹೊರಗೆ ನಾಲ್ಕು ಕೊಡಿರಲ್ಲ ಅವರು. ಯಾವ ಇವು ಮುಸ್ಲಿಂ ಕಾರ್ಯಕ್ರಮ ಮಾಡ್ತಿರ್ತಾರೆ, ಒಬ್ಬನ ದಲಿತ ನಾಲ್ಕು ಕೊಂಡಿರ್ತಾನೆ. ಯಾವ ನಾವೇ ಗೊತ್ತ ಹೊಡ್ಕೊಂಡು ಕೂತ್ರು ದಲಿತ್ ಮುಸ್ಲಿಂ OBC ಚಲೋ ಏನ್ರ ತಲೆ ಮೇಲೆ ಏನ್ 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 ಹೊತ್ಕೊಂಡ್ ತಿರುಗಾಡ್ತಾರೆ. ಇದು ಪರಿಸ್ಥಿತಿ ನಾವು ಬದುಕಲಿಕ್ಕೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇಷ್ಟೆಲ್ಲ ತ್ರಾಸಿದ್ರು ಕೂಡ ನೀವೆಲ್ಲರೂ ನನ್ನವರು ಅಂತ ಹೇಳ್ಕೊತೀರಿ ಹೇಳತ್ತಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದ. ಆ ರೀತಿಯೊಳಗ ನಾವೆಲ್ಲ ತಯಾರಾಗೋಣ. ತಯಾರಾಗೋದ್ರ ಜೊತೆ ಜೊತೆಗೇನೆ ಯಾವ ಮಗನೂ ಕೂಡ ಯಾರು ಅಂಜಬೇಕಾದ ಅವಶ್ಯಕತೆ ನಮಗಿಲ್ಲ. इंडियन कॉन्स्टिट्यूशन हमारे साथ है. बाबा साहब अम्बेडकर ने हमें रास्ता दिखाया, ಹ್ಯಾಂಗ ಹೋಗ್ಬೇಕು, ಹ್ಯಾಂಗ ಮಾಡ್ಬಾರ್ದು ಅಂತ ಹೇಳಿ. पेन भी हमारे साथ और टिप्पू सुल्तान का तलवार भी हमारे। ಯಾವ್ದು ಹೆಂಗಸ ಸಾಧ್ವಿ, ಯಾವ ಸಾಧ್ವಿ, ಪ್ರಜ್ಞಾ ಸಾಧ್ವಿ ಅಂತ ಹೇಳಿ. ಇಲ್ಲೆಲ್ಲೋ ಮೈಸೂರು ಯಾವ ಕಡೆ ಬಂದು, ಏ ನೀವೆಲ್ಲ ಮನ್ಯಾಗಿದ್ದಂತ ತಲ್ವಾರ್ ಧ್ವನಿ ತಾಕತ್ ಬರ್ಬೇಕಲ್ಲ, ಧ್ವನಿಯಾಗ ಗಡಸಿರ್ಬೇಕು. ನಾವು ಚೂರಾಡ್ದಂದ್ರೆ ಎದ್ದು ಕುಂದಿರ್ತೀರಿ ಮಕ್ಕಳ ಮೇಲೆ. ನೀವು ನಿಮ್ಮ ಮನ್ಯಾಗಿದ್ದಂತ ಎಲ್ಲಾ ತಲ್ವಾರ್ಗಳನ್ನು ಚೂಪ್ ಮಾಡಿಟ್ಕೊಳ್ಳಿ, ಹಿಂದೂ ಧರ್ಮ ರಕ್ಷಣೆ. ಅಲ್ಲ, ಹೆಂಗ್ ಮಕ್ಕಳು ಒಬ್ಬ ಸಾಧ್ವಿ, ಪ್ರಜ್ಞಾ ಸಾಧ್ವಿ ಅಂತ ಸಾಧು ಅಂತ ತಪಸ್ಸ ಕುಂತಕ್ಕಂತ ತಲ್ವಾರ್ಗಳು ಚೂಪ್ ಮಾಡಿರೋದು. ನಾವು ಹುಟ್ಟೋದಲ್ಲ ಕೈಯಾಗ ಚಾಕು ಹೊಡ್ಕೊಂಡು ಬಂದಿರ್ತೇವೆ. और हमारे सामने तलवार लेके, अरे बाप रे, ಮತ್ತೆ ಅದೇ ಹೇಳ್ತೀನಿ, 500 लोग, 30,000 लोग, कितने कितने काट के फेंके लोग हम लोग हैं। फिर बाद में टिप्पू सुल्तान. ಇದು ವಿಚಾರ ನಮ್ಮಲ್ಲಿರ್ಲಿ, ಮೈಂಡ್ ಪವರ್ಫುಲ್ ಆಗಿರ್ಲಿ. ಏನ್ ನಡೆದ ಗೊತ್ತಿಲ್ಲ ನಮ್ಗ. ನಾವು ಪಾಲಿಟಿಕ್ಸ್ ಮಾಡೋಂಗಿಲ್ಲ, ನಾವು ಪಾಲಿಟಿಕ್ಸ್ ಮಾಡೋಂಗಿಲ್ಲ. ನೀವೇನ್ರ ಬಿಜೆಪಿ ಮಾಡ್ಕೋರಿ, ಕಾಂಗ್ರೆಸ್ ಮಾಡ್ಕೋರಿ, JDS ಮಾಡ್ಕೋರಿ, ಬೇಕಾದ್ ಮಾಡ್ಕೋರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದವ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಭಾರತ ಸಂವಿಧಾನ, ಟಿಪ್ಪು ಸುಲ್ತಾನ್ ಅಂತ ಬಂದ್ರೆ ಮಕ್ಕಳು ಈ ಕಡೆ ಪೆನ್ ಬಿ ಹೇಳ್ತದ, ಕೈಯಾಗ ತಲ್ವಾರ್ ಬೀಳ್ತದ. ಇದು ವಿಚಾರ ನಮ್ಮಲ್ಲಿದ್ದಾಗ ಮಾತ್ರ ನಮ್ಮ ಹೋರಾಟ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದ. ಇಲ್ಲಾಂದ್ರೆ ಇವು ನಾಯಿ ನರಿಗಳು ಅಲ್ಲಿ ಇಲ್ಲಿ ಕೊಂಗ್ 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 ಅಂತ ತಿರುಗಾಡಕತ್ತವಲ್ಲ ಸಂಘ ಪರಿವಾರಕ್ಕರು, ವಿಶ್ವ ಹಿಂದೂ ಪರಿಷತ್ತು, RSS, O A ಅಂತ ಹೇಳಿ. ಇವು ಮಕ್ಕಳು ಹೇಳಿದ್ರೆ ಪ್ರಿಯಾಂಕರಿಗೆ ಅದು ಹುಳ ಹುಳ ಹುಟ್ಟೋದು, ಇವೆಲ್ಲ ನಾಯಿಗಳೆಲ್ಲ.
ನಾಯಿ ನರಿಗಳ ತರ ಒದರಾಡ ಶುರು ಮಾಡ್ತಾವ. ಅದಕ್ಕಾಗಿ ಈ ಈಶ್ವರಪ್ಪನಂತವ್ರಿಗೆ, ಆ ಸಿಟಿ ರವಿ ಅಂತವ್ರಿಗೆ, ಅವ ಯಾವ ಹೆಗಡೆ, ಅನಂತಕುಮಾರ್ ಹೆಗಡೆ ಅಂತವ್ರಿಗೆ, ಈ ಎಲ್ಲರಿಗೆ ಸಂಘ ಪರಿವಾರಕ್ಕೆ ಏನು ಏನು ಅವಲ್ಲ ಈ ದಂಡ ಪಿಂಡಗಳಿಗೆ ಏನಪ್ಪಾ ಅಂದ್ರೆ ವಾರ್ ಮಾಡುವಂತ ಟೈಮ್ ಈಗ ನಮ್ಮ ಎದುರಿಗೆ ಬಂದದ. ಈ ವಿಚಾರಧಾರೆ ಒಳಗ ನಾವಿವತ್ತು ಇಂಥ ಒಂದು ಕ್ಲಿಷ್ಟಮಯ ಒಂದು ಸಂದರ್ಭದೊಳಗ, ಇದು ಬಹಳ ಕ್ರಿಟಿಕಲ್ ಟೈಮ್ನೊಳಗ ಬಸವಣ್ಣನವ್ರ ನಾಡಿನೊಳಗ ನಾವು ಬಂದಿದ್ದೀವಿ. ಬಸವಣ್ಣನ ಹೆಸರಿನ ಮ್ಯಾಗ ಸಂಘಟನೆ ಆಗ್ಲಿ, ಎಲ್ಲರೂ ನನ್ನವರು ಅಂತೇಳಿ ಬಸವಣ್ಣ ಹೇಳಿದ್ರು. ಎಲ್ಲರೂ ನನ್ನವರು ಅಂತ ತಿಳ್ಕೊಂಡು ಒಂದು ಸಾಮಾಜಿಕ ಸಂಘಟನೆಗೆ, ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಸಂಘ ಕಟ್ಟೋಣ. ಆ ಸಂಘಟನೆ ಮುಖಾಂತರ ಸಮುದಾಯದ ರಕ್ಷಣೆ ಮಾಡೋಣ. ದೇಶದ ರಕ್ಷಣೆ ಆಗಲಿ ನಮ್ಮಿಂದ, ಆ ಸಂವಿಧಾನದ ಉಳಿವಿಗಾಗಿ ರಕ್ಷಣೆ ಆಗಲಿ, ಬಸವಣ್ಣ ವಿಚಾರಧಾರೆಗಳು ಜೀವಂತ ಇಡುವಂತ ಕೆಲಸ ನಮ್ಮ ದಲಿತ ಸೈನಿಕರಿಂದ ಆಗಲಿ ಅಂತ ಹೇಳ್ತಾ, ಇವತ್ತಿನ ಈ ಸಂದರ್ಭದಲ್ಲಿ ಇನ್ನೊಂದು ಅನೌನ್ಸ್ಮೆಂಟ್ ನಾನು ಮಾಡ್ತೀನಿ. ನಮ್ಮ VS ದಾದೆ ನಮ್ಮ ಈ ಬಸವಕಲ್ಯಾಣದ ತಾಲೂಕು ಅಧ್ಯಕ್ಷ ಆಗಿದ್ದರು. VS ದಾದೆಗೆ ಏನಪ್ಪ ಅಂದ್ರೆ ಬಹಳ ವರ್ಷ ಆಯ್ತು. ಎಷ್ಟು ವರ್ಷ ಆಯ್ತು ದಾದೆ ಇಲ್ಲಿ ತಾಲೂಕು ಅಧ್ಯಕ್ಷ ಆಗಿ? 3 ವರ್ಷ ಆಯ್ತು. 3 ವರ್ಷ. ಆ 3 ವರ್ಷ ಆ ಸೀನಿಯರ್ ನಮ್ಮ ಆರ್ಗನೈಸರ್ VS ದಾದೆ ಅವರಿಗೆ ನಾವು ಹಿರಿಯ ಸಂಘಟನೆ ಮತ್ತು ಎಲ್ಲ ನಮ್ಮ ಸ್ನೇಹಿತರ ಜೊತೆ ಮಾತಾಡಿ ದಾದೆಗೆ ಏನಪ್ಪ ಅಂದ್ರೆ ಜಿಲ್ಲಾ ಉಪಾಧ್ಯಕ್ಷರಂತೆ ನಾವು ಇವತ್ತು ಅವರಿಗೆ ದಾದೆ ಅವರಿಗೆ ನಮ್ಮ ಶ್ರೀಕಾಂತ್ ಕಾಂಬಳೆ ಮತ್ತು ಮಂಜುನಾಥ್ ಪೂಜಾರಿ, ಆಮೇಲೆ ರಾಜು, ನಮ್ಮ ವಿಭಾಗ ಅಧ್ಯಕ್ಷರಾಗಿರುವಂತಹ ರಾಜ್ಕುಮಾರ್ ಸಿಂಧೆ ಅವರು, ಆಮೇಲೆ ಶಿವಲಿಂಗ ದೊಡ್ಡಮನಿ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆ. VS ದಾದೆ ಅವರಿಗೆ ನಾವು ಜಿಲ್ಲಾ ಸಮಿತಿಯಿಂದ, ರಾಜ್ಯ ಸಮಿತಿ ನಾವು ಸನ್ಮಾನ ಮಾಡ್ತಾ ಇದ್ದೀವಿ. VS ದಾದೆ ಅವರಿಗೆ ಏನಪ್ಪ ಅಂದ್ರೆ ಜಿಲ್ಲಾ ಉಪಾಧ್ಯಕ್ಷರಾಗಿ ನಾವಿವತ್ತು.